ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ಯೂಟ್ಯೂಬ್ ವಾಹಿನಿ Nirmal Bharati ವಾಹಿನಿಯ ಸಂಚಾಲಕ ಸದಾಶಿವ ಮಾಳಿಯ ವಂದನೆಗಳು. ಬಾಳ ದಾರಿಯಲ್ಲಿ ಚಲಿಸುವಾಗ ಒಮ್ಮೊಮ್ಮೆ ಕಾರ್ಗತ್ತಲು ಕವಿಯುತ್ತಾ ದಾರಿ ಕಾಣದಾದಾಗ ದಾರಿ ದೀಪದಂತೆ ಬೆಳಕು ತೋರಿ ನಡೆಸುವುದು ಒಂದು ಪುಸ್ತಕ. ಬದುಕು ಎಂಬ ಕಟ್ಟಡ ಭವ್ಯವಾಗಿ ಆದರ್ಶಮಯವಾಗಿ ನಿರ್ಮಾಣಗೊಳ್ಳಲು ಒಬ್ಬ ಕನ್ಸಲ್ಟಿಂಗ್ ಇಂಜಿನಿಯರ್ ಥರ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ಒಂದು ಒಳ್ಳೆಯ ಪುಸ್ತಕ ಅಂತಕ್ಕಂಥದ್ದು ಬಹಳಷ್ಟು ಜನರ ಅಭಿಪ್ರಾಯ. ಒಂದು ಪುಸ್ತಕದ ಓದು ನಮಗೆ ಅಗಾಧವಾದ ಜ್ಞಾನವನ್ನು ಕೊಡುವುದರ ಮೂಲಕ ನಮ್ಮ ಸಾಧನೆಗೆ ದಾರಿಯನ್ನು ತೋರಿಸುವುದರ ಮೂಲಕ ನಮ್ಮನ್ನು ಕೈ ಹಿಡಿದು ನಡೆಸುವ ಒಬ್ಬ ಪಾಲಕನ ತರಹ ಅದು ತನ್ನ ಪಾತ್ರವನ್ನು ನಿರ್ವಹಿಸುತ್ತದೆ. ಇಂಥ ಒಂದು ಪುಸ್ತಕದ ಓದು ಯಾರಿಗೆ ತಾನೇ ಇಷ್ಟ ಇಲ್ಲ? ಹಲವಾರು ಉತ್ತಮ ಪುಸ್ತಕಗಳು ನಮ್ಮನ್ನು ಆಕರ್ಷಣೆಗೆ ಒಳಪಡಿಸುವುದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿಯಲ್ಲಿ, ಅದೇ ನಿಟ್ಟಿನಲ್ಲಿ ನಾಡಿನ ಹೆಸರಾಂತ ವೈದ್ಯ ಸಾಹಿತಿಯಾಗಿ ಹೆಸರು ಗಳಿಸಿರ್ತಕ್ಕಂಥ ಡಾಕ್ಟರ್ ಕರವೀರ್ ಪ್ರಭು ಕ್ಯಾಲ್ಕೊಂಡರು ಯಾರಿಗೆ ತಾನೇ ಪರಿಚಯ ಇಲ್ಲ. ಉತ್ತರ ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ಸ್ಥಾನವಾಗಿರ್ತಕ್ಕಂಥ ಬದಾಮಿಯ ಡಾಕ್ಟರ್ ಕರವೀರ್ ಪ್ರಭು ಕ್ಯಾಲ್ಕೊಂಡರು ಚಿಕ್ಕ ಮಕ್ಕಳ ತಜ್ಞರಾಗಿ, ಪ್ರಸಿದ್ಧ ಶಸ್ತ್ರಚಿಕಿತ್ಸಕರಾಗಿ, ವೈದ್ಯಾಧಿಕಾರಿಯಾಗಿ, ವೈದ್ಯ ಸಾಹಿತಿಗಳಾಗಿ ನಾಡಿನ ಗಮನ ಸೆಳೆದವರು. ಇವರ ಲೇಖನಗಳು ನಾಡಿನ ಹೆಸರಾಂತ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಪ್ರಸ್ತುತ ದೃಢಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ ಕೃತಿಯು ಇಪ್ಪತ್ತು ವೈದ್ಯಕೀಯ ಲೇಖನಗಳ ಸಂಕಲನವಾಗಿದೆ. ಶಾರೀರಿಕ, ಸಾಮಾಜಿಕ, ವೈದ್ಯಕೀಯ ಲೇಖನಗಳ ಪರಿಸರ, ಆರೋಗ್ಯ ಕುರಿತಾದ ವಿಭಿನ್ನ ಲೇಖನಗಳು ಜನಸಾಮಾನ್ಯರ ಭಾಷೆಯಲ್ಲಿ ಈ ಕೃತಿಯಲ್ಲಿ ಮೂಡಿಬಂದಿವೆ. ಈ ಕೃತಿಯನ್ನು ಪ್ರಕಟಿಸಿದ ನಮ್ಮ ನಿರ್ಮಲ ಭಾರತಿ ಪ್ರಕಾಶನ ಈಗಾಗಲೇ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದೆ. ಈ ಒಂದು ಡಾಕ್ಟರ್ ಕರವೀರ್ ಪ್ರಭು ಕ್ಯಾಲ್ಕೊಂಡರ ವೈದ್ಯಕೀಯ ಬರಹಗಳ ಒಂದು ಸಂಗ್ರಹ ಕೃತಿ ದೃಢಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ ಎಂಬ ಪುಸ್ತಕದ ಓದನ್ನು ಪ್ರತಿದಿನ ಒಂದೊಂದು ಅಧ್ಯಾಯವನ್ನು ತಮಗೆ ಓದುವುದರ ಮೂಲಕ ಈ ಪುಸ್ತಕವನ್ನು ತಮಗೆ ಮುಟ್ಟಿಸುವ ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನವನ್ನು ನಾನು ನಮ್ಮ ವಾಹಿನಿಯ ಮೂಲಕ, ನಿರ್ಮಲ ಭಾರತಿ ಯೂಟ್ಯೂಬ್ ಚಾನಲ್ ಮೂಲಕ ಮಾಡ್ತಾ ಇದ್ದೇನೆ. ಈ ವಿಷಯವಾಗಿ ಕೃತಿಯ ಲೇಖಕರಾಗಿರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು, ಪ್ರಸಿದ್ಧ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಕರವೀರ್ ಪ್ರಭು ಕ್ಯಾಲ್ಕೊಂಡ್ರವರನ್ನು ನಾನು ಸಂಪರ್ಕಿಸಿ ಕೇಳಿಕೊಂಡಾಗ ಅವರು ಖುಷಿಯಿಂದಲೇ ಒಪ್ಪಿ ಕೃತಿಯನ್ನು ಓದಿ ನಮ್ಮ ವಾಹಿನಿಯ ಮೂಲಕ ತಮ್ಮೆಲ್ಲರಿಗೂ ತಲುಪಿಸಲು ಶುಭಾಶಯವನ್ನು ಕೋರಿ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅವರಿಗೆ ನಾನು ಕೃತಜ್ಞನಾಗಿದ್ದೇನೆ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ನಾಳೆಯಿಂದ ಪ್ರಸಾರಗೊಳ್ಳಲಿರುವ ಈ ಕೃತಿಯ ಒಂದೊಂದು ಅಧ್ಯಯನವನ್ನು ಅಧ್ಯಾಯವನ್ನು ತಾವೆಲ್ಲರೂ ಮುತುವರ್ಜಿಯಿಂದ ನೋಡಿ, ಆಲಿಸಿ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಲೇಖನಗಳ ಒಂದು ಈ ಕೃತಿ ತಾವೆಲ್ಲರೂ ಆಸ್ವಾದಿಸಿ ವೈದ್ಯಕೀಯ ಲೇಖನಗಳ ಮಹತ್ವ ಮತ್ತು ಅದರಲ್ಲಿ ಬರ್ತಕ್ಕಂಥ ವಿಷಯಗಳನ್ನು ತಿಳಿದುಕೊಳ್ಳೋಣ ಅಂತಕ್ಕಂಥ ವಿಚಾರದೊಂದಿಗೆ ಈ ಪುಸ್ತಕದ ಓದನ್ನು ನಾಳೆಯಿಂದ ಪ್ರಾರಂಭಿಸ್ತೀನಿ. ಇದರಲ್ಲಿ ದೃಢಸಂಕಲ್ಪ ಆರೋಗ್ಯ ಕಾಯಕಲ್ಪ ಅಂತಕ್ಕಂಥ ಮೊದಲನೇ ಲೇಖನ, ಬದುಕ ನೀಡುವ ಬದಲಿ ಜೋಡಣೆ, ತಲೆದಂಡ ತಲುಪಿಸಲು ತಪ್ಪಿಸಲು ಹೆಲ್ಮೆಟ್, ವಿಘ್ನಹಾರಕ ತರುವ ವಿಘ್ನಗಳು, ಬಿಡದೆ ಕಾಡುವ ತಲೆನೋವು, ರಕ್ತದಾನ ಜೀವದಾನ, ಸೊಳ್ಳೆ ನಿವಾರಕಗಳೆಷ್ಟು ಸುರಕ್ಷಿತ, ಅಮಾಯಕ ಮಗು ಅಮೃತದಿಂದ ವಂಚಿತವಾಗಬೇಕೇ, ಮಗುವಿನ ನಗು ಅಮೃತದಿಂದ ಮಗುವಿನ ನಗು ನುಂಗುವ ನ್ಯೂಮೋನಿಯಾ, ಸದ್ದಿಲ್ಲದ ಕೊಲೆಗಾರ ರಕ್ತದೊತ್ತಡ, ಕೂಡು ಕಾಡುವ ಕೊಲಿಕ್, ಸ್ತ್ರೀ ಸುತ್ತ ಸಂಶಯದ ಹುತ್ತ, ವೈದ್ಯ ಸಾಹಿತ್ಯ ಹೇಗಿರಬೇಕು, ನೆರೆಯ ನಂಜು ನಂಜಿನ ಪಂಜು, ಮೇರಾ ಭಾರತ್ ಮಧುಮೇಯಮಯಂ, ಉತ್ಸಾಹ ಉಡುಗಿಸುವ ಉಣ್ಣೆ ಜ್ವರ, ಮಲೇರಿಯಾ ಪಿತಾಮಹ ರೊನಾಲ್ಡ್ ರಾಸ್, ನೆಮ್ಮದಿ ನಮ್ಮದಾಗಲು ನೀರು ನಂಜಾಗದಿರಲಿ, ಚಳಿ ಬಂದಾಗ ಎಚ್ಚರ ಅಂತಕ್ಕಂಥ ಸುಮಾರು ಇಪ್ಪತ್ತು ಲೇಖನಗಳ ಈ ಒಂದು ದೃಢಸಂಕಲ್ಪ ಆರೋಗ್ಯ ಕಾಯಕಲ್ಪ ಕೃತಿಯ ಪರಿಚಯವನ್ನು ತಮ್ಮ ಮುಂದೆ ನಾವು ನಮ್ಮ ವಾಹಿನಿಯ ಮೂಲಕ ನಾಳೆಯಿಂದ ಪ್ರಸಾರ ಮಾಡುತ್ತೇವೆ. ದಯವಿಟ್ಟು ಎಲ್ಲರೂ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡುವುದರ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಾಹಿನಿಗೆ ಇನ್ನೂ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ ನಮ್ಮ ಮುಂಬರುವ ಉತ್ತಮ ಉತ್ತಮ ವಿಡಿಯೋಗಳು ತಮಗೆ ತಲುಪಲಿ ಅಂತಕ್ಕಂಥದ್ದು ನನ್ನ ಆಶಯ. ನಿಮ್ಮ ಬೆಂಬಲ ನಮಗೆ ಶ್ರೀರಕ್ಷೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.